ಒಂದಾನೊಂದು ಕಾಲದಲ್ಲಿ ಒಂದು ಎತ್ತರವಾದ ಮರದ ಮೇಲೆ ಒಂದು ಗಿಳಿ ವಾಸ ಮಾಡಿತ್ತು. ಆ ಗಿಳಿ ಒಮ್ಮೆ ಅವಳಿ ಜವಳಿ ಮರಿಗಳನ್ನು ಹಾಕ್ತು. ಆ ಮರಿಗಳಿಗೆ ಗೂಡಲ್ಲೇ ಬಿಟ್ಟು ಆಹಾರ ತಂದು ತಂದು ಕೊಡ್ತಾ ಇತ್ತು. ಒಂದಿನ ಇರ್ಬೇಕಾದ್ರೆ ಅದು ಮರಿಗಳು ಕೇಳ್ತವೆ, ಅಮ್ಮ ಅಮ್ಮ ನಾವ್ ಯಾವಾಗ ಹಾರೋದು ಅಂತ. ಆವಾಗ ತಾಯಿ ಗಿಳಿ ಹೇಳುತ್ತೆ, ಮಕ್ಕಳ ನೀವಿನ್ನೂ ಪುಟಾಣಿ ಮಕ್ಕಳಿದ್ದೀರಾ, ನಿಮಗೆ ಇನ್ನೂ ರೆಕ್ಕೆಗಳೆಲ್ಲ ಬಲಿಬೇಕು, ಆಮೇಲೆ ನಾನು ನಿಮಗೆ ಹಾರೋದು ಹೇಳ್ಕೊಡ್ತೀನಿ. ಈಗ ಹಸಿವಾಗಿದ್ಯಾ, ಇರಿ ನಾನು ನಿಮಗೆ ಕಾಳು ತಗೊಂಬರ್ತೀನಿ, ಆಹಾರ ತಗೊಂಡ್ ಬರ್ತೀನಿ ಅಂತ ಹೇಳಿ ಅಮ್ಮ ಗಿಳಿ ಮರಿಗಳನ್ನ ಆ ಗೂಡಲ್ಲೇ ಬಿಟ್ಟು ಹಾರ್ಕೊಂಡು ಹಾರ್ಕೊಂಡು ಆಹಾರ ತರೋದಿಕ್ಕೆ ಹೋಯ್ತು. ಈ ಮರದ ಮೇಲಿದ್ದಂಥ ಗಿಳಿಗಳನ್ನ ಕೆಳಗಡೆಯಿಂದಾನೇ ಒಬ್ಬ ಬೇಟೆಗಾರ ನೋಡ್ತಾ ಇದ್ದ. ಓಹೋ, ಮರಿಗಳು, ಗಿಳಿ ಮರಿಗಳು, ಹಾ, ಇವುಗಳನ್ನ ನಾನು ನಮ್ಮ ಮನೆಗೆ ತಗೊಂಡೋಗ್ತೇನೆ, ಮನೆ ಮುಂದೆ ಸಾಕ್ತೇನೆ ಅಂತ ಹೇಳಿ ಅವರಮ್ಮ ಗಿಳಿ ಹೋಗೋದನ್ನೇ ನೋಡ್ತಾ ಇದ್ದಂಥ ಬೇಟೆಗಾರ ತಾಯಿ ಗಿಳಿ ಹೋದ ತಕ್ಷಣ ಪಟಪಟ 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 ಅಂತ ಮರ ಹತ್ತಿ ಆ ಗೂಡಲ್ಲಿ ಮಲಗಿದ್ದಂಥ ಪುಟಾಣಿ ಮರಿಗಳನ್ನ ತಗೊಂಡು ತನ್ನ ಬುಟ್ಟಿಯೊಳಗಡೆ ಹಾಕೊಂಡ. ಹಾಕೊಳ್ತಾ ಇರ್ಬೇಕಾದ್ರೆ ಒಂದು ಮರಿ ಹಾರ್ಕೊಂಡು ಹಾರ್ಕೊಂಡು ತಪ್ಪಿಸ್ಕೊಂಡ್ಬಿಡ್ತು. ತಪ್ಪಿಸ್ಕೊಂಡು ಕೆಳಗೆ ಬಿದ್ದುಬಿಡ್ತು. ಇನ್ನೊಂದು ಮರಿ ಅವನ ಬುಟ್ಟಿಲಿ ಅವನ ಜೊತೆಗೆ ಹೋಯ್ತು. ತಪ್ಪಿಸ್ಕೊಂಡಿದ್ದಂಥ ಮರಿ ಕೆಳಗಡೆ ಇಳಿದು ನೋಡ್ತಾ ಇತ್ತು, ಯಾರು ಇವನು ನನ್ನ ತಂಗಿನ ತಗೊಂಡೋಗ್ತಾ ಇದ್ದಾನೆ ಅಂತ ಅಳ್ತಾ ಬೇಜಾರಲ್ಲಿ ಅಲ್ಲೇ ಕೂತ್ಕೊಂಡಿತ್ತು. ಅದೇ ಸಮಯಕ್ಕೆ ಅಲ್ಲಿಗೊಬ್ಬ ಋಷಿಗಳು ಬಂದರು. ಋಷಿಗಳು ಬಂದು ಅಳ್ತಾ ಇದ್ದಂಥ ಗಿಳಿನ ನೋಡಿ, ಯಾಕೆ ಅಳ್ತಿದೀಯಾ, ಬಾ ನಮ್ಮ ಮನೆಗೆ ಹೋಗೋಣ ಅಂತ ಪ್ರೀತಿಯಿಂದ ಅದನ್ನ ಕರ್ಕೊಂಡು ತಮ್ಮ ಆಶ್ರಮಕ್ಕೆ ಹೋದ್ರು. ಹೀಗೆ ಒಂದು ಗಿಳಿ ಬೇಟೆಗಾರನ ಹತ್ರ ಬೇಟೆಗಾರನ ಮನೆಗೆ ಹೋದ್ರೆ, ಇನ್ನೊಂದು ಗಿಳಿ ಋಷಿಗಳ ಜೊತೆಗೆ ಆಶ್ರಮಕ್ಕೆ ಹೋಯ್ತು. ಹೀಗೆ ಎರಡು ಗಿಳಿಗಳು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ಬೇರೆ ಬೇರೆ ಆಗಿ ಬೇರೆ ಬೇರೆ ಬದುಕೋಕ್ ಶುರು ಮಾಡಿದ್ವು. ಗಿಳಿಗಳು ಅಲ್ಲಲ್ಲೇ ಬೆಳೀತಾ ದೊಡ್ಡವಾಗ್ತಾ ಇದ್ವು. ಹೀಗಿರ್ಬೇಕಾದ್ರೆ ಒಂದಿನ ಒಬ್ಬ ಮಹಾರಾಜ ಕಾಡಿನ ಮೂಲಕ ಸವಾರಿ ಮಾಡಿಕೊಂಡು ಕಾಡು ನೋಡ್ಕೊಂಡು ಹೋಗ್ತಾ ಇದ್ದ. ಆಗ ಅವನಿಗೆ ನೀರಡಿಕೆ ಆಗತ್ತೆ. ಹಾಗಾಗಿ ಅಲ್ಲೊಂದು ಮನೆ ಇರುತ್ತೆ. ಆ ಮನೆಗೆ ಕುದುರೆ ತಗೊಂಡು ಹೋದ ನೀರು ಕುಡಿಬೇಕು ಅಂತ. ಆ ಮನೆ ಬೇಟೆಗಾರನ ಮನೆ ಆಗಿತ್ತು.
ಅಲ್ಲಿದ್ದಂಥ ಗಿಳಿ ಮಹಾರಾಜನ್ ನೋಡಿದ ತಕ್ಷಣ, ಹೂ, ನಮ್ಮ ಮನೆಗೆ ಮನುಷ್ಯ ಬರ್ತಿದ್ದಾನೆ, ಉಡಿಯಾ, ನಿನ್ ಬಿಲ್ಲು ಬಾಣ ತಗೊಂಬ, ಅವನನ್ನ ಸಾಯಿಸು, ಬೇಗ ಸಾಯಿಸು ಅಂತ ಕಿರ್ಚಿದ್ದು ಕೇಳಿಸ್ತು. ಅಯ್ಯೋ, ಇದೇನಪ್ಪ, ಈ ಗಿಳಿ ನನ್ನನ್ನು ಸಾಯಿಸು ಅಂತ ಹೇಳ್ತಿದೆ, ಇಲ್ಲೇನೋ ಅಪಾಯ ಇದೆ ಅಂತ ಹೇಳಿ ರಾಜ ಅಲ್ಲಿಂದ ತನ್ನ ಕುದುರೆ ತಗೊಂಡು ಬೇರೆ ಕಡೆ ಹೋದ. ಅಯ್ಯೋ, ಎಂಥ ಅಸಭ್ಯ ಗಿಳಿ ಅದು, ನೋಡಿದ್ರೆ ಬಂದವ್ರನ್ನೆಲ್ಲ ಸಾಯಿಸು ಸಾಯಿಸು ಅನ್ನತ್ತೆ, ಛೇ ಅಂತ ಬೇಜಾರು ಮಾಡಿಕೊಂಡು ತನ್ನ ಸವಾರಿನ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಆಶ್ರಮ ಕಾಣಿಸ್ತು. ಸರಿ, ಈ ಆಶ್ರಮದ ಹತ್ರ ಆದ್ರೂ ಹೋಗಿ ನೀರು ಕುಡಿಯೋಣ ಅಂತ ಹೇಳಿ ಮಹಾರಾಜ ತನ್ನ ಕುದುರೆಯನ್ನ ಇಳಿಸಿ ಆಶ್ರಮದ ಕಡೆ ಹೋದ. ಅಲ್ಲೂ ಕೂಡ ಒಂದು ಗಿಳಿ ಇತ್ತು. ಆ ಗಿಳಿ ಮಹಾರಾಜನ್ ನೋಡಿದ ತಕ್ಷಣ, ಸ್ವಾಗತ ಮಹಾರಾಜರೇ, ಸುಸ್ವಾಗತ, ನಮ್ಮ ಮನೆಗೆ ನಿಮ್ಮನ್ನ ಸ್ವಾಗತಿಸೋಕೆ ತುಂಬಾ ಖುಷಿಯಾಗತ್ತೆ, ಬನ್ನಿ ಬನ್ನಿ, ಒಳಗಡೆ ಬನ್ನಿ ಅಂತ ಪ್ರೀತಿಯಿಂದ ಕರೆಯೋಕ್ ಶುರು ಮಾಡ್ತು. ರಾಜನಿಗೆ ಆಶ್ಚರ್ಯ, ಅಯ್ಯೋ ಇದೇನಪ್ಪ, ಇದು ಗಿಳಿಯೇ, ಆದ್ರೆ ಇಷ್ಟು ಪ್ರೀತಿಯಿಂದ ಹೀಗೆ ಸ್ವಾಗತ ಮಾಡ್ತಿದೆ. ನೋಡೋಕೆ ಈ ಗಿಳಿನೂ ಕೂಡ ಆ ಬೇಟೆಗಾರನ ಮನೆಯಲ್ಲಿದ್ದ ಗಿಳಿ ಥರನೇ ಇದೆ, ಆದ್ರೆ ಇದ್ರ ಗುಣ ಮಾತ್ರ ಆ ಗಿಳಿಗಿಂತ ತುಂಬ ವಿಭಿನ್ನವಾಗಿದೆ. ಏನ್ ಆಶ್ಚರ್ಯ ಅಂದ್ಕೊಂಡು ರಾಜ ಪಂಜರದಲ್ಲಿ ತನ್ನನ್ನು ಸ್ವಾಗತ ಮಾಡಿದ ಗಿಳಿ ಹತ್ರ ಹೋಗಿ ಕೇಳ್ದ, ನಿನ್ನಂಥ ಸ್ನೇಹಪರವಾದ ಹಕ್ಕಿಯನ್ನ ಭೇಟಿಯಾಗೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ ಗಿಳಿಯೇ. ನಿನ್ನ ಹಾಗೆ ಇದ್ದ ಮತ್ತೊಂದು ಗಿಳಿಯನ್ನ ನಾನು ಈಗ ನೋಡ್ಕೊಂಡು ಬಂದೆ, ಆದರೆ ಅದು ಬುದ್ಧಿಯಲ್ಲಿ ತುಂಬ ಸಣ್ಣ ಬುದ್ಧಿ ಮತ್ತು ತುಂಬ ಅಸಭ್ಯತೆಯಿಂದ ಕೂಡಿತ್ತು ಅಂತ ಹೇಳ್ದ. ಆಗ ಗಿಳಿ ಕೇಳ್ತು, ಅದು ಬೇಟೆಗಾರನ ಬಳಿ ಇತ್ತೆ ರಾಜ? ಹೌದು ಹೌದು, ಅದು ಅವನ ಹತ್ರ ಇದೆ, ಆದ್ರೆ ಬೇಟೆಗಾರನ ಹತ್ರ ಗಿಳಿ ಇರೋ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು ಅಂತ ರಾಜ ಕೇಳ್ದ. ಆಗ ಗಿಳಿ ಕಣ್ಣೀರ್ ಸುರಿಸ್ತಾ ಹೇಳ್ತು, ಮಹಾರಾಜ, ಅವನು ನನ್ನ ಪ್ರೀತಿಯ ಸೋದರ. ನಾವಿಬ್ರು ಒಂದೇ ಗೂಡಲ್ಲಿ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ವಿ. ಒಂದ್ಸಲ ನಮ್ಮಮ್ಮ ಆಚೆ ನಮಗೆ ಊಟ ತರಕ್ ಹೋಗಿದ್ದಾಗ ಬೇಟೆಗಾರ ಬಂದು ನಮ್ಮನ್ನ ಹಿಡಿದ್ಬಿಟ್ಟ. ನಾನೇನೋ ತಪ್ಪಿಸ್ಕೊಂಡೆ, ಆದ್ರೆ ನನ್ನ ಸೋದರ ಪಾಪ ಬೇಟೆಗಾರ ಅವನನ್ನ ಕೊಂಡೊಯ್ದ.
ಬೇಟೆಗಾರ ತುಂಬ ಅಸಭ್ಯವಾಗಿರೋದ್ರಿಂದ ಅವನ ಜೊತೆಗಿದ್ದು ಇದ್ದು ಇದ್ದು ನನ್ನ ಪ್ರೀತಿಯ ಸೋದರನ ಸ್ವಭಾವ ಕೂಡ ಅವನ ಹಾಗೇ ಆಗಿದೆ. ಆದರೆ ನನ್ನ ಒಡೆಯ ಮಾತ್ರ ತುಂಬ ವಿಭಿನ್ನ. ಅವರು ಒಳ್ಳೆ ಮನಸ್ಸಿನವರು, ಹಾಗಾಗಿ ಅವರ ಗುಣ ನನಗೆ ಬಂದಿದೆ ಅಂತ ಗಿಳಿ ಹೇಳ್ತು. ಗಿಳಿಯ ಉತ್ತರವನ್ನು ಕೇಳಿಸ್ಕೊಂಡ ರಾಜ ಸಂತೋಷಪಟ್ಟ. ಹಾಗೆ ಆಶ್ಚರ್ಯ ಕೂಡ ಆಯಿತು. ಏನಪ್ಪ ಇದು, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ಬೆಳವಣಿಗೆ ಬೇರೆ ಕಡೆ ಆಗಿರೋದ್ರಿಂದ ಇವರ ಬುದ್ಧಿ ಗುಣ ಬೇರೆ ಬೇರೆ ಆಗಿದೆ. ಇದರ ಅರ್ಥ ನಾವು ಯಾರ ಸಹವಾಸ ಮಾಡ್ತೀವೋ ನಮ್ಮ ಗುಣ, ನಮ್ಮ ಬುದ್ಧಿ, ನಮ್ಮ ವ್ಯಕ್ತಿತ್ವ ಕೂಡ ಹಾಗೇ ಆಗುತ್ತೆ. ಅದಕ್ಕೆ ನಾವು ಒಳ್ಳೆಯವರ ಸಹವಾಸ ಮಾಡಿದರೆ ಒಳ್ಳೆತನ, ಕೆಟ್ಟವರ ಸಹವಾಸ ಮಾಡಿದರೆ ಕೆಟ್ಟತನ. ಇದರಲ್ಲಿ ಯಾವುದನ್ನ ಆರ್ಸ್ಕೋತೀವೋ ನಮಗೇ ಬಿಟ್ಟಿದ್ದು. ಸರ್ವಜ್ಞವರ ಮಾತೇ ಇದೆ ನೋಡಿ, ಸಜ್ಜನರ ಸಂಗ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಗ ಬಚ್ಚಲ ಕೊಚ್ಚೆಯಂತಿಹುದು ಸರ್ವಜ್ಞ. ಹಾಗಾಗಿ ನಮಗೆ ಹೆಜ್ಜೇನು ಬೇಕೋ ಅಥವಾ ಕೊಚ್ಚೆ ನೀರು ಬೇಕೋ ಆರಿಸ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲೇ ಇದೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.